ಬಂಧುಗಳೇ ನಾವು ಇವತ್ತೇನು ಒಂದು ಮತದಾನ ಬಹಿಷ್ಕಾರ ಒಂದು ಘೋಷಣೆ ಪ್ರಯುಕ್ತ ಇವತ್ತು ಇಲ್ಲಿ ಸೇರಿದ್ದೀವಿ ನಮ್ಮ ಗ್ರಾಮದ ಪರಿಣಾಮ ತೋಪು ಏನು ಏಳು ಎಕರೆ ಹತ್ತು ಕುಂಟೆ ಸುಮಾರು ಒಂದು ಮೂವತ್ತು ಕೋಟಿ ಬೆಲೆ ಬಾಳುವಂಥ ಜಮೀನನ್ನು ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಸಹ ಹದಿನಾಲ್ಕು ವರ್ಷಗಳಿಂದ ಸಹ ನಾವು ಕಾನೂನು ಹೋರಾಟವನ್ನು ಮಾನ್ಯ ಉಪ ವಿಭಾಗಾಧಿಕಾರಿಗಳು ಕೋಲಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಓಡಿ ಕಾನೂನು ಹೋರಾಟ ಮಾಡ್ತಿದ್ದರು ಕೂಡ ಮತ್ತು ಆರು ತಿಂಗಳಿಂದ ಅವರು ಆರ್ಡರ್ಸ್ ಇಟ್ಕೊಂಡಿದ್ರು ಕೂಡ ಇದುವರೆಗೆ ಯಾವುದೇ ಇದು ಮಾಡಿದಿರ ಆದೇಶವನ್ನು ಮಾಡದೆ ಮಾಡದೆ ಕಾಲಹರಣ ಮಾಡ್ತಾ ಇದ್ದು ಮತ್ತು ಅದರ ಎ ಸಿ ಆಫೀಸಲ್ಲಿ ನಮ್ಮದು ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಮ್ಮ ಮೊಕದ್ದಮೆ ಇದ್ದರೂ ಕೂಡ ಮಾಲೂರಿನ ತಹಸೀಲ್ದಾರರು ಒಂದೇ ತಿಂಗಳಲ್ಲಿ ಮೂರು ಆದೇಶಗಳನ್ನು ಮಾಡ್ತಾರೆ ವಿಭಿನ್ನ ವಿಭಿನ್ನವಾಗಿ ಭೂಗಲ್ರೊಂದಿಗೆ ಕೈ ಜೋಡಿಸಿ ಭ್ರಷ್ಟ ಅಧಿಕಾರಿಗಳಿಂದ ಏನು ವರದಿಯನ್ನು ಪಡೆದುಕೊಂಡು ಮೂರು ಆದೇಶಗಳನ್ನು ಮಾಡ್ತಾರೆ ಸರ್ಕಾರಿ ಜಮೀನನ್ನು ಉಳಿಸಬೇಕಾದಂಥ ಸರ್ಕಾರಿ ಅಧಿಕಾರಿಗಳೇ ಕೈ ಕೈಜೋಡಿಸಿ ಏನು ಇವತ್ತು ಪರಿಣಾಮ ತಪ್ಪು ಸರ್ಕಾರಿ ಜಮೀನನ್ನು ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ಪರವಾರೇ ಮಾಡಿ ಅದನ್ನು ತಿದ್ದುವಂಥ ಕೆಲಸನ್ನ ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ಹಿಂದೆ ಸಹ ನಾವು ಜಿಲ್ಲಾಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ತಹಸೀಲ್ದಾರಿಗೆ ಜನಪ್ರತಿನಿಧಿಗಳು ಎಲ್ಲರಿಗೂ ಸಹ ನಾವು ಮನವಿ ಸಲ್ಲಿಸಿ ಹೋರಾಟವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಏನು ಇವತ್ತೊಂದು ದಿವಸ ನಮಗೇನು ನ್ಯಾಯ ಸಿಗಲಿಲ್ಲ ಈಗ ಪರಿಣಾಮ ತೊಬ್ಬ ಸರ್ಕಾರಿ ಜಮೀನನ್ನು ಉಳಿಸ್ಕೊಳ್ಬೇಕು ಅಂತೇಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿ ಏನು ಇವತ್ತು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ನಮಗೆ ನ್ಯಾಯ ಸಿಗಲಿಲ್ಲ ಅದರಿಂದ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಸಾಮೂಹಿಕವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಬಹಿಷ್ಕಾರ ಈ ಮೂಲಕ ಬಹಿಷ್ಕಾರವನ್ನು ಘೋಷಣೆ ಮಾಡ್ತಾ ಇದ್ದೇವೆ ನಮಗೆ ಆಶ್ಚರ್ಯ ಆಗ್ತದೆ ಇದು ಒಂದು ಸರ್ಕಾರಿ ಜಮೀನು ಸರ್ಕಾರಿ ಪರಿಣಾಮ ತೋಪು ಅಂತೇಳಿ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಅವರು ಟಿಪ್ಪಣಿಯನ್ನು ತಯಾರು ಮಾಡಿದ್ದಾರೆ ಸರ್ಕಾರ ಆವಾಗ ಸುಮಾರು ಅನೇಕ ನೂರಾರು ಮರಗಳನ್ನು ಆ ಟಿಪ್ಪಣಿಯಲ್ಲಿ ನಮೂದು ಮಾಡಿದ್ದಾರೆ ಟಿಪ್ಪಣಿಯಲ್ಲಿ ಮತ್ತೆ ದೇವಸ್ಥಾನ ಕೂಡ ಆ ಟಿಪ್ಪಣಿ ಪಾಪಿನಲ್ಲಿ ನಮೂದು ಮಾಡಿದ್ದಾರೆ ಅಂಥ ಒಂದು ತೋಪನ್ನು ಇವರಾಗ ನಾವು ಹೇಳಿ ನಾನು ಮುಖ್ಯದಾಗಿ ನೋಡ್ತಾ ಇದ್ದೀನಿ ಅಲ್ಲಿ ಒಂದು ಆಲದ ಮರ ಮುಂದ್ರೆ ಬೇರೆ ಮರಗಳೇ ಇಲ್ಲ ಅಂದರೆ ನೂರಾರು ಮರಗಳಿರೋಂಥ ಇತಿಹಾಸ ಇರುವಂಥದ್ದು ಅದು ಸ್ವತಂತ್ರ ಪೂರ್ವದಲ್ಲಿ ಮಾಡಿರೋ ಸ್ಕೆಚ್ ಅದು ಇವತ್ತು ಮುಂದೆ ಇವತ್ತು ಮಾಡಿರೋಂಥದ್ದಲ್ಲ ಅಂಥ ಒಂದು ಇತಿಹಾಸ ಇರುವಂಥ ಜಮೀನು ಇವತ್ತು ಸರ್ಕಾರದಲ್ಲಿ ನಮ್ಮ ತಾಲೂಕಿನ ಆಡಳಿತ ಮಾಡಿದಂಥ ಅಧಿಕಾರಿಗಳು ಒಂದು ಖಾತೆಯನ್ನು ಸೃಷ್ಟಿ ಮಾಡಿಕೊಂಡು ಮಾರಾಟ ಮಾಡ್ತಾ ಇದ್ದಾರೆ ಬಹುಶಃ ನಮ್ಮಲ್ಲಿ ಹಿರಿಯರು ಹೇಳಬೇಕಾಗಿತ್ತು ನಾವತ್ತು ನಮಗೆ ನಮಸ್ಕೊಂಡಿಲ್ಲ ನಮಗೆ ಇಷ್ಟ ಕನಿಷ್ಠ ಪ್ರಜ್ಞೆ ಇದೆ ನಾವು ಹೋಗಿ ಅದನ್ನು ದಾಖಲೆಯನ್ನು ಹುಡುಕಿದಾಗ ಆಗ ಗೊತ್ತಾಯಿತು ಇದು ಸರ್ಕಾರಿ ತೋಪು ಅಂತೇಳಿ ಅದುವರೆಗೂ ನಮಗೆ ಗೊತ್ತಿರಲಿಲ್ಲ ನಾವು ಏನು ಅಂದ್ಕೊಂಡಿದ್ವಿ ಅಂದರೆ ಜಮೀನ್ ಜಮೀನು ಇರ್ಬೋದೇನೋ ರೀ ಆಗಿರ್ಬೋದೇನೋ ಅನ್ನೋ ಭಾವನೆಯಲ್ಲಿ ನಾವಿದ್ವಿ ನೀವು ನೋಡ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಆ ಇನಾಮ್ತಿ ಜಮೀನು ಆಗಿದ್ರೆ ಒಂದು ಅದು ಕಾನೂನಲ್ಲಿ ಒಂದು ಅವಕಾಶ ಇದೆ ಮಂಜೂರು ಮಾಡಲಿಕ್ಕೆ ಆದರೆ ಈಗ ಸರ್ಕಾರಿ ತೋಪನ್ನು ಮಂಜೂರರಿಗೆ ಯಾರಿಗೂ ಅಧಿಕಾರ ಇಲ್ಲ ಸರ್ಕಾರಕ್ಕೆ ಬಿಟ್ಟರೆ ಬೇರೆ ಯಾರು ತಾಲೂಕು ಅಧಿಕಾರಿಗಳಿಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ಯಾರೂ ಕೂಡ ಅಧಿಕಾರಿ ಇಲ್ಲ ಅಂತಹದರಲ್ಲಿ ಇವತ್ತು ಖಾತೆಯನ್ನು ಸೃಷ್ಟಿ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ ಆದರೆ ನಾನು ಕಂಡಂಗೆ ನಿಜವಾಗ್ಲೂ ಹೇಳಬೇಕು ಹೇಳಬೇಕಂದ್ರೆ ಐವತ್ತು ವರ್ಷಗಳಿಂದ ಇದುವರೆಗೂ ಅದರಲ್ಲಿ ಯಾರೂ ಕೂಡ ವ್ಯವಸಾಯ ಆಗಲಿಲ್ಲ ಯಾಕಂದರೆ ಆ ತಾಯಿ ಯಾರೇ ಆಗಲಿ ಅಲ್ಲಿ ಬಂದರೆ ಅವಕಾಶನ ಮಾಡಿಕೊಡೋದಿಲ್ಲ ಹಾಗಾಗಿ ಈಗಾಗಲೇ ಆ ಜಮೀನು ಯಾರ್ಯಾರು ತಗೊಂಡಿದ್ರು ಎಲ್ಲರೂ ಕೂಡ ಹೊಗೆ ಹಾಕ್ಸ್ಕೊಂಡಿರೋ ಬಹುತೇಕವಾಗಿ ಊರು ಬಿಟ್ಟಿದ್ದಾರೆ ಕೆಲವರು ಹೊಗೆ ಹಾಕ್ಸ್ಕೊಂಡಿರೋತದೆ ಆಗಿರೋವಾಗ ಸರ್ಕಾರಿ ಆಡಳಿತ ಇದನ್ನ ನಾವು ಹೆಚ್ಚು ಗಮನಕ್ಕೆ ತಂದ್ರು ಕೂಡ ಸರ್ಕಾರಿ ಆಸ್ತಿ ನಾವು ಉಳಿಸಿ ಉಳಿಸಿ ಅಂತ ಹೇಳಿ ತಹಸೀಲ್ದಾರ್ ನಾವು ಗಮನಕ್ಕೆ ತಂದ್ರು ಎ ಸಿಗ ಗಮನಕ್ಕೆ ತಂದ್ರು ಕೂಡ ಇವತ್ತು ಕೂಡ ಮೀನಾಮಿಷ ಇದ್ದಾರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ ಈಗಾಗಲೇ ಹೇಳಿದ್ರು ನಮ್ಮ ಸ್ನೇಹಿತರು ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಕೇಸ್ ಹಾಕಿರೋದು ಸಿ ಮುಂದೆ ಅನೇಕ ಹೆಸುಗಳನ್ನು ನಾವು ನೋಡಿದ್ವಿ ಆ ಪೈಲಿನೇ ನಾಪತ್ತೆ ಮಾಡ್ತಾರೆ ಕೇಸ್ ಪೈಲಿನಲ್ಲಿ ನಾಪತ್ತೆ ಮಾಡಿ ಕೇಸೇ ಕರೀದಿರ ಮುಚ್ಚಿಟ್ಬಿಟ್ಟು ಏನು ಯಾಕಂದರೆ ಅವ್ರ ಜೊತೆ ಶಾಮೀಲಾಗಿ ಯಾರು ಜಮೀನಲ್ಲಿ ಇರ್ತಾರೋ ಅವ್ರ ಜೊತೆ ಶಾಮೀಲಾಗಿ ಆ ಪೈಲಿನ ನಾಪತ್ತೆ ಮಾಡಿಕೊಂಡು ನಮಗೆ ಕೇಸುಗಳು ಕರೆದಿರೋ ಅನೇಕ ಸಾರಿ ನಾವು ಹೋಗಿ ವಾಪಸ್ ಬಂದಿದ್ದೀವಿ ನಾವು ಯಾವ ಡೇಟು ಗೊತ್ತಿದ್ರೆ ವಾಪಸ್ ಬಂದಿದ್ವಿ ಈ ರೀತಿ ನಡೀತಾ ಇದೆ ನಾವು ಇವತ್ತು ಸರ್ಕಾರ ಆಸ್ತಿನ ಕಾಪಾಡಿ ಅಂತೇಳಿ ನಾವು ಹೇಳ್ತಾ ಇದ್ರು ಕೂಡ ಅವ್ರ ಗಮನಕ್ಕೆ ಕೂಡ ಹೋಗ್ತಾ ಇಲ್ಲ ಇವತ್ತು ಯಾರು ಮಾಡಿದರೆ ತಪ್ಪು ಅದರ ತಿದ್ದುಪಡಿ ಮಾಡಿ ಮತ್ತೆ ಸರ್ಕಾರ ಬಣ್ಣಮದ ತೋಪು ಉಳಿಸ್ಕೊಡ್ರಿ ಅದಕ್ಕೆ ಖಾತೆ ಮತ್ತೆ ಬಣ್ಣದ ತೋಪನ್ನ ಸರ್ಕಾರಿ ಲೆಕ್ಕದಲ್ಲಿ ಉಳಿಸಿ ಅಂತೇಳಿ ನಾವು ಕೇಳಿದ್ರೆ ನಮ್ಗೆ ಇವತ್ತು ಅಧಿಕಾರ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಇವತ್ತು ಮಾಡೋದಕ್ಕೆ ಖಾತೆ ಸೃಷ್ಟಿ ಮಾಡಿ ಕೊಟ್ಟಿರೋರೆ ತಹಸೀಲ್ದಾರ್ ಅವರು ಅವರು ಇವರು ಅವ್ರ ಅಂಡರಲ್ಲಿ ಅದು ಸೃಷ್ಟಿ ಮಾಡಿಕೊಡೋಕ್ಕಾಗತ್ತೆ ಇವರಿಗೆ ಅದರ ದಾಖಲೆನ ಮತ್ತೆ ಸರ್ಕಾರಕ್ಕೆ ಉಳಿಸ್ಕೊಂಡು ಅಂದಾಗ ಅದಕ್ಕೆ ನಾವು ಸರ್ಕಾರದಲ್ಲಿ ನಾವು ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಅಂತೇಳಿ ಸಬೇಳ್ಕೊಂಡು ಕಾಲಗಳಿಲ್ಲ ಇದ್ದಾರೆ ಹಂಗಾಗಿ ಇದು ಪ್ರತಿಯೊಬ್ಬರಿಗೂ ಕಣ್ಣು ಕಾಣುವಂಥದ್ದು ಜಮೀನು ಇದು ಸರ್ಕಾರಿ ಜಮೀನನ್ನ ಹಕ್ಕದಾರಿದ್ವಪ್ಪನ್ನ ಯಾರು ಕೂಡ ಪರಬಾರಿ ಮಾಡಲಿಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ ಇದು ಎಲ್ರಿಗೂ ಗೊತ್ತಿದ್ರು ಸಾಮಾನ್ಯ ಗೊತ್ತಿದೆ ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾಕೆ ಮೀನಾವೇಶ ಹೇಳ್ತಾ ಇದ್ದಾರೆ ಅನ್ನೋದು ನಮಗೂ ಆಶ್ಚರ್ಯ ಆಗಿದೆ ಭವಿಷ್ಯ ನನಗೆ ಇದರಲ್ಲಿ ಒಬ್ಬ ನಮ್ಮ ರಾಜಕೀಯ ವ್ಯಕ್ತಿ ಕೂಡ ಎಂಟ್ರಿ ಆಗಿದ್ದಾರೆ ಅವರ ಹೆಸರು ಕೂಡ ನಾನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟ ಇಲ್ಲ ಅವರು ಕೂಡ ನನಗೆ ವೈಯಕ್ತಿಕವಾಗಿ ಹತ್ರ ಇರೋಂಥವ್ರಷ್ಟೇ ಸ್ನೇಹಿತರೆ ಆದರೂ ಇದು ಕೈ ಹಾಕೋದು ಬೇಡಪ್ಪ ಬೇಡ ಭವಿಷ್ಯ ಚೆನ್ನಾಗಿರಲ್ಲ ಅಂತ ಕೂಡ ನಾವು ಹೇಳಿದ್ವಿ ಅವ್ರಿಗೆ ಯಾಕೋ ಅದನ್ನು ಇನ್ನೂ ಆ ಮನಸ್ಸಿಗೆ ನಾಡ್ತಾ ಇಲ್ಲ ಅವ್ರು ಹೋಗ್ತಾರೆ ಮತ್ತೆ ಡೀಲ್ ಮಾಡ್ತಾರೆ ಮತ್ತೆ ಇವರು ಅಧಿಕಾರಿಗಳು ಆಸೆ ಪಡ್ತಾರೆ ಖಾತೆಗಳು ಮಾಡೋಕೆ ಹೋಗ್ತಾರೆ ಮನೆ ತಾನೇ ನಾವು ತಹಸೀಲ್ದಾರ್ಗೆ ಮತ್ತೆ ಮಾತಾಡಿದ್ವಿ ಇತ್ತೀಚೆಗೆ ಮತ್ತೆ ಒಂದು ಖಾತೆ ಇವತ್ತೇನು ಇವ್ ನಾವು ಬಹಿಷ್ಕಾರ ಮಾಡ್ತೀವಿ ಅಂತಂದರೆ ಅದು ಕಾರಣ ನೇರ ಕಾರಣ ಅಂದರೆ ತಹಸೀಲ್ದಾರ್ ಅವರು ಯಾಕಂದರೆ ಇವತ್ತು ಚುನಾವಣೆ ಸಂದರ್ಭ ಚುನಾವಣೆ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮಕ್ಕೆ ಶಾಂತಿ ಭಂಗ ಮಾಡ್ತಾ ಇದ್ದಾರೆ ಅಂದರೆ ನೇರ ಹೊಣೆಗಾರರು ತಹಸೀಲ್ದಾರರಾಗ್ತಾರೆ ಅವ್ರು ಯಾವತ್ತು ನಾವು ನೀತಿ ಸಂಹಿತೆ ಇದ್ರೂ ಕೂಡ ಒಂದು ಆದೇಶ ಮಾಡಿದ್ರು ಅದ್ರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ವಿ ಅದಕ್ಕೆ ಚುನಾವಣಾಧಿಕಾರಿಗಳಲ್ಲಿ ಮತ್ತು ಜಿಲ್ಲಾ ಆಡಳಿತಕ್ಕೆ ನಾನು ಮತ್ತೊಂದೆ ಕೇಳ್ಕೊಳ್ತಾ ಇದ್ದೀನಿ ಇದಕ್ಕೆ ಕಾರಣರಾದಂಥ ವ್ಯಕ್ತಿ ಏನು ಕಾನೂನು ಬಾಹಿರವಾಗಿ ಇತ್ತೀಚೆಗೆ ಮಾಡಿದಂಥ ಆದೇಶ ಏನಿದೆ ಅಂಥವ್ರಿಗೆ ತೂ ಸೂಕ್ತ ಕಾನೂನು ಅನ್ವಯ ಶಿಕ್ಷೆ ಆಗಬೇಕು ಯಾಕೆಂದರೆ ಚುನಾವಣಾಧಿಕಾರಿಗಳಿಗೆ ಮೇಲಧಿಕಾರಿಗಳು ಕೂಡ ನಮ್ಮ ಇದ್ದೀನಿ ಯಾರೀ ತಹಸೀಲ್ದಾರ್ನ ಅವರಿಗೆ ಏನು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟರೆ ಖಂಡಿತ ನಮಗೆ ಇದಕ್ಕೆ ಪ್ರತಿಫಲ ಸಿಗ್ತದೆ ಅಂತ ನಾನು ಅನ್ಕೊಳ್ತೀನಿ ಯಾಕಂದರೆ ಈ ಶಾಂತಿ ಭಂಗ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸೋನೋ ಭಾಗ ಇರಲಿಲ್ಲ ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಯಾವುದೇ ಪಕ್ಷ ಆಗಿರ್ಬೋದು ಪಕ್ಷಾತೀತವಾಗಿ ಇವತ್ತು ಹಂಡ್ರೆಡ್ ಪರ್ಸೆಂಟು ಮತದಾನ ನಡಿಬೇಕು ಅಂತ ಹೇಳಿ ಹೋರಾಟಗಳು ಮಾಡ್ತಾ ಇದೆ ಪ್ರಚಾರ ಕೂಡ ಕೊಡ್ತಾ ಇದೆ ಅಂಥ ಸಂದರ್ಭದಲ್ಲಿ ಇವತ್ತು ಶಾಂತಿ ಬಗ್ಗೆ ಕಾರಣರಾದಂಥ ತಹಸೀಲ್ದಾರ್ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಖಂಡಿತ ನಾವು ಬಹಿಷ್ಕಾರ ನಾವು ವಾಪಸ್ ತಗೊಳ್ತೀವಿ ಇಲ್ಲಾಂದರೆ ಖಂಡಿತ ನಾವು ಮತದಾನ ಮತದಾನದ ಹಿಂದೆ ಸರಿತೀವಿ ಮುಂದೆ ಕೂಡನು ಇದೇನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಪರಿಣಾಮ ದೇವಸ್ಥಾನ ಉಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೊರಂತ ಚುನಾವಣೆಗಳಲ್ಲಿ ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ ಏನಾದ್ರ ಮುಖಾಂತರ ಈ ಮುಖಾಂತರ ನಿಮ್ ಮುಖಾಂತರ ಹೇಳ್ತಾ